ಲೋ ಪ್ರದಿ, ನಮ್ಮ ಮನೆಗೆ ನಮ್ಮ ಅಜ್ಜಿನೂ ನಮ್ಮ ಅಮ್ಮಯ್ಯನೂ ನಂಗೆ ಹೊಸ ಬಟ್ಟೆ ತಂದವ್ರು ಕಣ್ಲ ಶಿವರಾತ್ರಿ ಹಬ್ಬಕ್ಕೆ.
ತತ್ತಾರಪ್ಪ, ನೀನಂದ್ರೆ ಒಬ್ನೇ ಮಗ ಇದ್ಯಾ, ತತ್ತರಿ. ನಾನು ಕೇಳ್ದೆ ನಮ್ಮ ಅಮ್ಮಯ್ಯನ, ನಮ್ಮ ಅಮ್ಮಯ್ಯನ ಯುಗಾದಿ ಹಬ್ಬಕ್ಕೆ ತತ್ತೀನಿ, ಶಿವರಾತ್ರಿ ಹಬ್ಬಕ್ಕೆ ತತ್ತೀನಿ, ನಿಮ್ಮ ಅಪ್ಪಯ್ಯ ದುಡ್ಡು ಕೊಡಲ್ಲ ಸುಮ್ಕಿರು, ಯುಗಾದಿ ಹಬ್ಬಕ್ಕೆ ಎರಡು ಜೊತೆ ತಾಮಿಂತೆ ಅಂತೂ ಸುಮ್ಮನಾದೆ. ಪಾಪ ಮಂಜ, ಬಾರ ನೀರು ಒಯ್ಕ. ನೀರು ಕಾಸಿಕ್ಕಿದೀನಿ, ತಣ್ಣಗಾಗ್ತಾವ ಬಾರೋ, ತಿರ್ಗಾ ಆರ್ಕಂತವೆ. ಬಾರಲ್ಲ, ತುಂಬ್ದಂತ ಹಬ್ಬದಾಗೆ ನೀರು ಒಯ್ಕಂದಂಗೆ ಓಡಾಡ್ತಾರೆ ಅಂದ್ಲ ಪಾಪ. ಹಾ, ಬಾ, ಹುಡುಗರ ಜೊತೆಗೆ ಬಂದು ಆಮೇಲೆ ಆಡಿವಿಂತೆ, ಬಾ ನೀರು ಒಯ್ಕ ಬಾ. ಎಲೆ ಬಾರೋ, ನನಗೆ ಬಿದ್ದೈತೆ ಕೆಲಸ ಮಾಡಕ್ಕೆ, ಇನ್ನು ನೆಲ ಪಲ ಒರೆಸ್ಬೇಕು, ನಾನೊಂದಿವ್ಸ ನೀರು ಒಯ್ಕೊಂಡು ಫೋಟೋಗೆ ಪೂಜೆ ಮಾಡ್ಬೇಕು, ಬಾ ರಪ್ಪಂ ಬಾ.
ಯಾ, ಇವ್ ಅಮ್ಮ ಇದೊಂದು ಹೋಗಮ್ಮ ಆಯ್ಕೆತ್ತ. ಓ, ನಾನು ಒಯ್ಕಮಲ್ಲ, ಹೋಗ್ ನೀರ. ಆಮೇಲೆ ಒಯ್ಕೊಂತೀನಿ ನಾನು, ಈಟೊತ್ತಿಗೆ ಒಯ್ಕಮಲ್ಲ. ಓ, ನೀನೇ ಒಯ್ಕ ಹೋಗ್ ಹೋಗಿ.
ಬಾರಪ್ಪ, ನೀನ್ ಜಾಣ ಮರಲ್ವನಪ್ಪ ಮಂಜಣ್ಣ ನೀನು? ಹಾ, ಹಿಂಗೆ ಹಠ ಮಾಡ್ತಾರೆ ನೀರು ಒಯ್ಕಮಕ್ಕೆ? ಇವತ್ತು ಶಿವರಾತ್ರಿ ಹಬ್ಬ ಕಣಪ್ಪ. ಹ್ಞೂ, ತಾತಯ್ಯ ಕಣ್ ಕಳಿತಾನೆ ನೀರು ಒಯ್ಕಂಬ್ಲಿಲ್ಲ ಅಂದ್ರೆ. ಬಾ ಹೋಗೋಣ ಬಾ. ಇವತ್ತು ನಮ್ಮ ಮಂಜಣ್ಣಗೆ ನೀರೊಯ್ದು ಹೊಸ ಬಟ್ಟೆ ಇಕ್ತೀನಿ. ಬಾರ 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 ಬಾರಲ್ಲ ಮಂಜ, ಯೋಟ್ ಹಠ ಮಾಡ್ತ್ಯಾ ಅತ್ತ. ಎದ್ದಾಗಿಂದ ಹುಡುಕಿದೀನಿ, ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ, ಎಲ್ಲೂ ಸಿಗದಂಗೆ ಬಂದು ಇಲ್ಲಿ ಆಟ ಆಡ್ಕೊಂಡು ಕುಂತಿದ್ದ. ಬಾ ನೀರು ಒಯ್ಕಮಿಂತಿ.
ನಾನು ಬರಲ್ಲ ಹೋಗು, ಇನ್ನೊಂದ್ ಕ್ಷಣ ಇದ್ದು ಬರ್ತೀನಿ ಇಲ್ಲಿ. ನೀನು ಅಜ್ಜಿ ಅಪ್ಪ ಎಲ್ಲರೂ ಒಯ್ಕಂಡ್ರೆ ಆಮೇಲೆ ಒಯ್ಕೊಂತೀನಿ ಬಂದು ನೀರ್ನ. ನಾನು ಈಟೊತ್ತಿಗೆ ಒಯ್ಕೊಂಡು ಏನ್ ಮಾಡೋಣ? ಇನ್ನು ಬೈನಾಗ ತಾನೇ ಹಬ್ಬ ಮಾಡೋದು. ಹೋಗು.
ಈಗಲೇ ಮಂಜ, ನೀನು ಇವತ್ತು ಎಡಗಡೆ ಮಗಲಾಗ ಎದ್ದಿದ್ಯಾ? ಹ್ಞೂ, ಶಿವರಾತ್ರಿ ಹಬ್ಬ ಅಂತ ನೋಡ್ದಂಗೆ ಏರಿಕೆ ಬಿಡ್ತೀನಿ ಅಷ್ಟೇನ. ಹೋಗ್ಲಿ ಪಾಪ, ಹೋಗ್ಲಿ ಪಾಪ ಅಂತ ನಾನು ಸುಮ್ಮನಿದ್ರೆ ಇವ್ನು ತಿಕ್ ಮ್ಯಾಕ್ ಹೋಗ್ತೈತೆ. ಬಾರ ನೀರು ಒಯ್ಕಮಿಂತೆ. ಆಹಾ, ಒಳ್ಳೆ ಮಾತನ್ನ ಹೇಳಿದ್ರೆ ಕೇಳಲ್ಲ ಹುಡುಗ.
ಆಮೇಕಿಂದ ಬರ್ತೀನಿ ಹೋಗಮ್ಮ.
ಸಣ್ಣ ಹುಡುಗರು ಹೇಳ್ದರ ಮಾತು ಕೇಳ್ಬೇಕು. ಬಾ ಹೋಗೋಣ.
ಪ್ರದೀಪ, ಆಮೇಕಿಂದ ಬರ್ತೀನಿ ಕಣ ನಾನು. ಇವಾಗ ಇವ್ ಅಮ್ಮಯ್ಯ ಅಲೀತೈತೆ ಹಂಗೆ, ನೀರು ಒಯ್ಕ ಬಾರೋ, ನೀರು ಒಯ್ಕ ಬಾರೋ ಅಂತಾನ. ಹೋಗ್ ನೀನು ನೀರು ಒಯ್ಕೊಂಡು ಪೂಜೆ ಮಾಡು, ಆಮೇಲೆ ಬರ್ತೀನಿ ನಾನು.
ಸರಿ ಕಣ, ಆತು, ನಾನು ಹೋಗ್ತೀನಿ ಹೋಗು.
ನಾನು ಒಯ್ಕಮಲ್ಲ ಹೋಗು. ನೆನ್ನೆ ದಿನದಿಂದ ನೀರು ಒಯ್ಕೊಂಡಿದ್ದೀನಿ, ತಿರುಗಿ ಇವ್ ಅಮ್ಮ ನೀರು ಒಯ್ತೀನಿ ಅಂತೈತಿ. ಇವ್ ಅಮ್ಮ ಏನು ತಣ್ಣೀರು ಒಯ್ತೈತೆ. ಈ ಬಿಸ್ಲಾಗೆ ಸುಡು ಸುಡೋ ನೀರು ನನ್ನ ಕೈಲಿ ಒಯ್ಕಮಕ್ ಆಗಲ್ಲ. ಕೈ ಮೈ ಎಲ್ಲ ತಿಕ್ತೈತೆ ಕಲ್ ತಗೊಂಡು, ನನ್ನ ಕೈಲಿ ಆಗಲ್ಲ ಅಂತ ತಿಕ್ಕಿಸ್ಕೊಂಬಲ್ಲ ಹೋಗು. ನಾನು ನೀರು ಒಯ್ಕಮಲ್ಲ, ಏನೂ ಇಲ್ಲ.
ಈಗ ನೋಡು, ಯಾಕ ಬಲ್ ರೇಗಿಸ್ತಿದೀಯ ಇವತ್ತು? ಏನಿಲ್ಲ, ಕುರ್ಗಿರಂಬಳೆ ಕಂಕಿ ತಕೊಂಡು ಏರಿಕೆ ಬಿಡ್ತೀನಿ. ಓಹೋ, ನೀರು ಒಯ್ಕೊಂಬಕ್ಕಿ ಒಂದೊಂದು, ಅದೊಂದು ಗೋಳು ಯಾವಾಗ್ಲೂ. ಮಾರಾಯರ ಮಕ್ಕಳು ನೀರು ಒಯ್ಕೊಂಡು ಹೊಸ ಬಟ್ಟೆ ಇಕ್ಕೊಂಡು ದೇವಸ್ಥಾನಕ್ಕೆ ಹೋಗೋದು, ಪೂಜೆ ಮಾಡೋದು ಎಲ್ಲ ಮಾಡ್ತವೆ. ಈ ನನ್ನ ಮಗ ತಿರ್ಗಕ್ಕೆ ಹೋಗ್ತಾನೆ ಯಾಕೆ ಅರೆ ಹೊಡಿಯಕ್ಕೆ? ಒಯ್ಕಳ ನೀರು ಕುಕ್ಕರ್ಸ್ಕೊಂಡು ಸುಮ್ಮನೆ. ಅಯ್ಯ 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 ಅಯ್ಯ, ಇದ್ಯಾಕೆ ಅಮ್ಮಣ್ಣ ಹುಡುಗನ್ ಹಂಗೆ ಹಬ್ಬದ ದಿನ ಹುರ್ಕೊಂಡು ತಿಂತಿದ್ಯಾ? ಯಾಕೆ, ಏನು ಮಾಡ್ದ ಪಾಪ? ಹಾ ಮಂಜಣ್ಣ, ಯಾಕಪ್ಪ, ಯಾಕ ನಿಮ್ಮ ಅಮ್ಮ ಬೈತಾ ಇದ್ದಾಳೆ? ಏನ್ ಮಾಡ್ದ ಅಂತದ್ ನೀನು?
ಅಲ್ ಕಣತೆ, ನೋಡು ಮತ್ತೀಗ ತುಂಬದಂತ ಹಬ್ಬ ಶಿವರಾತ್ರಿ ಹಬ್ಬ ಹೆಂಗ್ ಮಾಡ್ಬೇಕು ಹೇಳು? ಹುಡುಗರೆಲ್ಲ ನಾನು ನೀರು ಒಯ್ಕೊಂಡು ಹೊಸ ಬಟ್ಟೆ ಹಾಕ್ಕೊಂಡು ಓಡಾಡ್ತಾ ಇದ್ದಾವೆ. ಈ ನನ್ನ ಮಗು ನೀರು ಒಯ್ತೀನಿ ಬಾರಲ್ಲ ಅಂತ ಹೋದ್ರೆ ಹುಡುಕಂತ ತಪ್ಪಿಸ್ಕೊಂಡು ನಾನು ಒಯ್ಕಮಲ್ಲ ಒಯ್ಕಮಲ್ಲ ಅಂತಾನೆ. ನನಗೆ ರೇಗ್ ಬಂತು ನೋಡು, ಅದಕ್ಕೆ ಬೈದೆ ಒಂದು ಎರಡು ಮಾತ. ಅಳ್ತಾ ಇದ್ದಾನೆ, ಅದಕ್ಕೆ ನಾನು ನೀರು ಒಯ್ಕಮಲ್ಲ ಅಂತಾನೆ. ಆಹಾ, ನಿನ್ನ ಮೊಮ್ಮಗುನ್ ತಿಕ ಮ್ಯಾಕ್ ಹೋಗೈತಿ. ಹಾಂ, ನೀನೆಲ್ಲ ಕೊಟ್ಟರೆ ಸಲಿಗೆಯಿಂದನೇ ಹಂಗಾಗಿರೋದು. ಅಲ್ವೇ ಅಮ್ಮಣ್ಣಿ, ಆ ಸಣ್ಣ ಹುಡುಗರಿಗೆ ಹಿಂಗೆ ಬೈಯೋದು ಒಯ್ಯೋದು ಮಾಡಿದ್ರೆ ಅವು ಮಂಡ್ ಬೀಳ್ತಾವ ಅಷ್ಟೇನ. ಹ್ಞೂ, ಮಂಡ್ ಬಿದ್ರೆ ತಿರ್ಗ ಕೈಗೂ ಸಿಗಲ್ಲ ಬಾಯಿಗೂ ಸಿಗಲ್ಲ, ಹಂಗಾಗಿ ಬಿಡ್ತವೆ. ಒಂದ್ರ ಒಟ್ಟು ನೋಡ್ಕೊಂಡು ನೇರವಾಗಿ ನಿಧಾನಕ್ಕೆ ಹೇಳ್ಬೇಕು, ಕಲ್ತ್ಕೊಂತ ಹುಡುಗರು. ನಮ್ಮ ಪಾಪ ಮಂಜಣ್ಣ ಬುದ್ಧಿವಂತ ಕಣಮ್ಮ ಅವನು. ಹ್ಞೂ ಪಾಪ ಮಂಜಣ್ಣ, ಹ್ಞೂ ಬಾರಪ್ಪ, ನೀರು ಒಯ್ತೀನಿ ಬಾ. ನಿಮ್ಮ ಅಮ್ಮ ಒಳ್ಳೆಳಲ್ಲ ಬಾ ನೀನು. ಹ್ಞೂ, ನಿಮ್ಮ ಅಮ್ಮಯ್ಯ ಒಳ್ಳೆಳಲ್ಲ, ಬಿಸಿ ಬಿಸಿ ಸುಡು ಸುಡ ನೀರು ಒಯ್ತಾಳೆ ನಿಮ್ಮ ಅಮ್ಮಯ್ಯ. ಅದಕ್ಕೆ ನಾನು ನಮ್ಮ ಹುಡುಗಿಗೆ ತಣ್ಣಂದ ಒಯ್ತೀನಿ ನೀರ. ಏಯ್ ಬರಮಣಿ ಇಸ್ಕಿ, ನಾನು ಮಾತಾಡ್ತೀನಿ ನನ್ನ ಮೊಮ್ಮಗಂತಾಗಿ.
ನೋಡಜ್ಜಿ, ಮತ್ತೆ ಈ ಅಮ್ಮ ಇನ್ನ ನಾನು ಪ್ರದೀಪನು ಅಲ್ಲಿ ಊರ್ ಮುಂದೆ ಆಟ ಆಡ್ತಿದ್ವಿ, ಅಲ್ಲಿಗೆ ಹುಡುಕೆ ಬಂದಿತ್ತು ನೋಡಜ್ಜಿ. ಹ್ಞೂ ಬಾ ನೀರು ಒಯ್ಕ, ಒಯ್ಕಮಿಲ್ಲ ಅಂದ್ರೆ ಅಷ್ಟೇ ಕುರಂಬಳಿ ಕಂಕಿ ತಕೊಂಡು ಏರಿಕ್ತೀನಿ, ಹಂಗೆ ಹಿಂಗೆ ಅಂತ ಬೈತೈತ್ ನೋಡಜ್ಜಿ ಅಮ್ಮಯ್ಯ. ಓ, ನಾನೇನು ಮಾಡಿದ್ದೀನಿ ಅಂತದ ನಾನು ಹೇಳ್ದೆ, ಯಮ್ಮೋಯ್ ಆಮೇಲೆ ನೀರು ಒಯ್ಕೊಂತೀನಿ ಕಣಮ್ಮ, ಹೆಂಗು ಬೈನಾಗ ಹಬ್ಬ ಮಾಡೋದು ಅಂತ ಹೇಳಿರು ನಿಮ್ಮ ಹಂಗೆ ಹಿಂಗೆ ಅಂತ ಬೈದು ಎಳ್ಕೊಂಬಂತು ನನ್ನ ಮಂತಕ ಅಮ್ಮಯ್ಯ.
ಪಾಪಲೇ ಮಂಜಣ್ಣ, ಸುಮ್ಕಿರು, ನಿಮ್ಮ ಅಮ್ಮಯ್ಯಗೆ ಬುದ್ಧಿ ಇಲ್ಲ. ಹಾಂ, ಬುದ್ಧಿ ಇಲ್ದಂಗೆ ಏನೇನೋ ಮಾತಾಡ್ತಾಳೆ. ನಮ್ಮ ಪಾಪ ನನ್ನ ಬಂಗಾರಿ ಮಂಜಣ್ಣ, ಹ್ಞೂ ಎಂತನ ಅವನು, ಧರ್ಮರಾಯನ ಅಂತಾನು ಅಂತನ್ನ ನಿಮ್ಮ ಅಮ್ಮ ಬೈಯಕ್ಕೆ ಬಂದಿದ್ಲೆ ನೋಡಪ್ಪ. ಹ್ಞೂ ಪಾಪ, ನಿಮ್ಮ ಅಮ್ಮ ಏನು ನಿನ್ನೊಳ್ಳೇದಕ್ಕೆಲ್ಲನಪ್ಪ ಹೇಳೋದು. ಹ್ಞೂ ಹ್ಞೂ ನೀರು ಒಯ್ಕ, ಅಮ್ಮ ನೀರು ಒಯ್ತಾಳೆ, ಒಯ್ಕ. ಹ್ಞೂ, ಏನು ಇವತ್ತು ಶಿವರಾತ್ರಿ ಹಬ್ಬ, ತಾತಯ್ಯ ಕಣ್ ಕಳಿತಾನೆ ನೀರು ಒಯ್ಕೊಂಬ್ಲಿಲ್ಲ ಅಂದ್ರೆ ಹೆಂಗ? ಹ್ಞೂ, ನೀರು ಒಯ್ಕೋಬೇಕು ಕಣಪ್ಪ. ಹ್ಞೂ ನೋಡು, ಅವರೆಲ್ಲ ಒಯ್ಕೊಂಡವ್ರೆ. ಸುಸ್ಮಿತ ಒಯ್ಕೊಂಡವಳೆ, ಪವಿತ್ರ ಒಯ್ಕೊಂಡವಳೆ, ಸವಿತ ಒಯ್ಕೊಂಡವಳೆ, ಹಾಂ ಇವನು ಎಲ್ಲರೂ ಮಹೇಶ, ಚಂದ್ರ, ಹಾಂ ಅವನು ಗೊರವಪ್ಪನ ಮಗ, ಎಲ್ಲರೂ ನೀರು ಒಯ್ಕೊಂಡು ಎಂಥ ಚೆನ್ನಾಗಿ ಓಡಾಡ್ತಾ ಇದ್ದಾರೆ ನೋಡು. ನೀನಿನ್ನೂ ಹಿಂಗೆ ಇದ್ಯಾ ನೋಡು. ಅದಕ್ಕೆ ಅಮ್ಮಯ್ಯ ನೀರು ಒಯ್ತಾಳೆ, ಒಯ್ಯಸ್ಕ ಸುಮ್ಮನೆ.
ನೋಡ್ ನೋಡಿ ಅಜ್ಜಿನ, ಮೊದ್ಲು ಅಮ್ಮಯ್ಯನ ಬೈದು ಈಗ ತಿರ್ಗಾಲೆ ನನ್ನೇ ನೀರು ಒಯ್ಕ ಅಂತ ಹೇಳ್ತೈತಿ. ನೀವಿಬ್ರು ಒಂದೇನಾ? ಓ, ನೀನು ಅಮ್ಮಯ್ಯ ಇಬ್ರು ಸೇರ್ಕೊಂಡು ನಾನು ನೀರು ಒಯ್ಕಮಂಗ್ ಮಾಡ್ತಾ ಇದ್ದೀರಿ ಇವತ್ತು. ನಾನು ಒಯ್ಕಮಲ್ಲ ಹೋಗ್, ನಂಗೆ ಇಷ್ಟ ಇಲ್ಲ ನೀರು ಒಯ್ಕಮಂಗೆ, ನೀರು ಒಯ್ಕಮಲ್ಲ.
ಪಾಪ ನಿಮ್ಮ ಅಪ್ಪಯ್ಯ ಬಂದು ಬೈತಾನ ಕಣೋ ಸುಮ್ಮನೆ. ಹ್ಞೂ, ಏನಿಲ್ಲ, ಅವನು ಮೊದಲೇ ಅವನು ರಾಕ್ಷಸನಂತಾನು ನಿಮ್ಮ ಅಪ್ಪಯ್ಯ, ಕುಡಿದು ಬೇರೆ ಬಂದಿರ್ತಾನ ನೋಡು, ಏರಿಕೆ ಬಿಡ್ತಾನೆ. ಸುಮ್ಮನೆ ನೀರು ಒಯ್ಕೊಂಬದ್ ಕಲಿ. ಆ ನೀನು ಹೋಗು, ನೀರು ಒಯ್ಕ ನಿಮ್ಮ ಅಮ್ಮನ ಜೊತೆಗೆ ಹೋಗಿ.
ನೀರು ಒಯ್ಕಮಲ್ಲ ಅಂದ್ರೆ ಯಾರು ಬಿಡಲ್ಲ ನನ್ನ, ನಾನೇನು ಮಾಡೋದು? ಅಜ್ಜಿ, ಈಗಲೇ ಹೇಳ್ತಾ ಇದ್ದೀನಿ ನೋಡು, ಜಾಸ್ತಿ ಸುಡ ನೀರು ಒಯ್ದ್ರೆ ನಾನು ಒಯ್ಸ್ಕಮಲ್ಲ, ಓಡೋಗ್ತೀನಿ ಅಷ್ಟೇನ. ಅಮ್ಮಯ್ಯ ಕಲ್ ತಕೊಂಡು ಉಜ್ತೈತೆ ಕೈ ಕಾಲೆಲ್ಲನ, ಅವು ಉರಿತವೆ, ನನ್ನ ಕೈಲಿ ಉಜ್ಜಿಸ್ಕೊಂಬಕ್ ಆಗಲ್ಲ. ಸುಮ್ಮನೆ ಸೋಪ್ ಹಾಕಿ ನೀರು ಒಯ್ದ್ರೆ ಒಯ್ಸ್ಕೊಂತೀನಿ ತಣ್ಣೀರ, ಸುಮಾರಾಗಿ ಬೆಚ್ಚಗಿರ್ಬೇಕು ಅಷ್ಟೇನ. ಜಾಸ್ತಿ ಸುಡ ನೀರು ಒಯ್ದ್ರೆ ಅಲ್ಲಿಂದನೇ ಕಿರ್ಲುಕೊಂಡು ಓಡೋಗ್ತೀನಿ ಅಷ್ಟೇ. ಅಮ್ಮ ಈಗ ಹೇಳು ಈಗ್ಲೇನ.
ಕೇಳಿಸ್ಕೊಂಡೇನೆ ಅಮ್ಮಣಿ? ಹ್ಞೂ, ಪಾಪಗ್ ನೀನು ಜೋರಾಗಿ ಕಲ್ ತಕೊಂಡು ಉಜ್ಜಂಗಿಲ್ಲ ಮೈನ, ಸುಡು ಸುಡ ನೀರು ಒಯ್ಯಂಗಿಲ್ಲ. ಅವನು ಎಂತ ಕೇಳ್ತಾನ ಅಂತ ಒಯ್ಬೇಕು, ಅಲ್ವೇನೆ ಅಮ್ಮಣಿ? ಹ್ಞೂ. ಹೇ ಅಮ್ಮಣಿ, ಕರ್ಕೊಂಡು ಹೋಗಿ ಬೈನ ಹೆಂಗನ ನೀರು ಒಯ್ಕೊಂತೀನಿ ಅಂತ ಒಪ್ಕೊಂಡವ್ನಿ. ತಿರ್ಗಾಮೇಲೆ ಎತ್ತನ ಎದ್ಗಿದ್ದಾನು, ಬಾ ಕರ್ಕೊಂಡು ಹೋಗ್ ಬಾ. ಕೇಳಿಸ್ತೇನೆ ಅಮ್ಮಣ್ಣಿ? ಹ್ಞೂ, ಮಂಜುಗೆ, ಪಾಪುಗೆ ನೀನು ಉರಿಯಂಗ ಉಜ್ಬೇಡ ಮೈನ ಹೆಂಗ. ಹ್ಞೂ, ಬಾರಮ್ಮಣಿ, ಹೋಗ್ ಬಾ ಇನ್ನ. ಇವನೇನು ಬಾಳೆಹಣ್ಣಿನ ಗುಡಾಣದಾಗ ಇಳ್ದವನಿ, ಸೂಕ್ಷ್ಮ ಅಂದ್ರು ಸೂಕ್ಷ್ಮ. ನಡಿಯ ಇನ್ನ.
ಆಗ ಅಜ್ಜಿ, ಅಮ್ಮ ತಿರುಗ್ ಬೈತೈತ್ ನೋಡಜ್ಜಿ, ನಾನು ಒಯ್ಕಮಲ್ಲ ಕಣಜ್ಜಿ. ನಿನ್ನ ಮುಂದೆ ಹಿಂಗೆ ಅಂತೈತೆ ಅಷ್ಟೇನ, ಅಲ್ಲಿ ಬಾಸ್ಲಕ್ ಹೋಗ್ತಲೇನ ಏನಿಲ್ಲ, ಸುಡ್ ಸುಡವ್ ಸುಡ್ ಸುಡವ್ ಒಯ್ತೈತ್ ಕಣಜ್ಜಿ. ಕಲ್ ತಕೊಂಡ್ ತರ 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 ಉಜ್ತೈತಿ, ಮೈಯೆಲ್ಲ ಉರ್ದು ಹೋಗ್ತೈತ್ ಕಣಜ್ಜಿ. ನೀನೇ ಒಯ್ ಬರಜ್ಜಿ ನೀರ್ನ.
ಇಲ್ಲ ನಡಿಯಪ್ಪ, ನಿಮ್ಮಮ್ಮ ಅಲ್ವೇ ಅವಳು? ಅವಳು ಬೈಯಲ್ಲ ಸುಮ್ಮನೆ, ಅವಳು ನೀನು ಒಳ್ಳೆ ಅಂತ ಹಂಗೆ ಅಂತಾಳೆ. ಹ್ಞೂ ನಡಿಯಪ್ಪ, ನೀನು ಬುದ್ಧಿ ಕಲ್ತ್ಕೊಂಬ್ಲಿ ಅಂತ ಎರಡು ಮಾತು ಬೈತಾರೆ ಅಷ್ಟೇ. ಹ್ಞೂ ನಡಿ. ಏ ಕರ್ಕೊಂಡೋಗಿ ಅಮ್ಮಣ್ಣಿ, ನೀರು ಒಯ್ಯೋ ಕರ್ಕೊಂಡೋಗಿ. ರಾಮ ರಾಮ ರಾಮ, ನಮ್ಮ ಹುಡುಗನ ಕರ್ಕೊಂಬಂದು ನೀರು ಒಯ್ಬೇಕು ಅಂದರೆ ಸಾಕು ಸಾಕಾಗಿ ಹೋಕೈತಿ. ಹ್ಞೂ, ನಿಮ್ಮನೆ ಹುಡುಗರು ನಿಂಗೇನೆ ಹಬ್ದಾಗ ಪಬ್ದಾಗ ನೀರು ಒಯ್ಕೊಂಬಕ್ ಹಠ ಮಾಡೋದು. ಅಯ್ಯೋ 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 ಅಯ್ಯೋ, ನಮ್ಮ ಹುಡುಗುಗೆ ಆ ನೀರು ಒಯ್ಕೋಬೇಕು ಅಂದ್ರೆ ಅದು ಏನು ಆಕೈತೆ ಅವನಿಗೆ, ಎಗರಿ ಬೀಳ್ತಾರೆ ಹಂಗೇನು. ಹ್ಞೂ ಹ್ಞೂ, ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಭಗವಂತ ಶಿವಪ್ಪ ನಿಮ್ಮೆಲ್ರಿಗೂ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ ಅಂತ ನಾನು ಈ ಮೂಲಕ ಕೇಳ್ಕೊಂತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರ್ಯಾರು Sira Jaanaru ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಮರಿದಂಗೆ ಸಬ್ಸ್ಕ್ರೈಬ್ ಆಗ್ರಿ, ಮರಿಬ್ಯಾಡ್ರಿ.